My dear friends, welcome back to my channel. ಇನ್ನು ಸೋಮವಾರ ಟಿಫನ್ ಎಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ಒಂದು ಹನ್ನೊಂದು ಗಂಟೆಯಲ್ಲಿ ಬಂದು ಡೋರ್ ಮ್ಯಾಟ್ಸು, ಕಿಚನ್ ಬಟ್ಟೆಗಳು ಎಲ್ಲ ಒಗಿತಾ ಇದ್ದೀನಿ. ಯೂಶ್ವಲಿ ನಾನು ಭಾನುವಾರದ ದಿನ ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ಟೈಮಲ್ಲಿ ಒಗಿತಾ ಇದ್ದೆ. ಸಂಡೇ ದಿನ ನಾನು ಒಂದು ಸ್ವಲ್ಪ ಸ್ಯಾರಿ ಸ್ಟಿಚಿಂಗ್, ಅಂದರೆ ಬ್ಲೌಸ್ ಸ್ಟಿಚಿಂಗು ಮತ್ತು ಸ್ಯಾರಿ ಫಾಲ್ಸು, ಜಿಗ್ಜಾಕು ತುಂಬಾ ಇದ್ವು. ಮತ್ತು ಲಾಸ್ಟ್ ಇಯರೆಲ್ಲ last year K S I C Mysuru silk ಬೇರೆ ತೊಗೊಂಡಿದ್ನಲ್ವ, ಅದಕ್ಕೂ ಕೂಡ ಇನ್ನೂ ಜಿಗ್ಜಾಕು ಫಾಲ್ ಏನೂ ಹಾಕ್ಸಿರ್ಲಿಲ್ಲ. ಮತ್ತು ಕುಚ್ಚು ಬೇರೆ ಹಾಕಬೇಕಾಗಿತ್ತು. ಹಾಗಾಗಿ ಎಲ್ಲ ಒಂದು ಸ್ವಲ್ಪ ಕೊಟ್ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಅದಕ್ಕೋಸ್ಕರ ಭಾನುವಾರ ನನಗೆ ಒಗ್ಯೋಕ್ಕಾಗಿಲ್ಲ. ಅದಕ್ಕೆ ಸೋಮವಾರ ದಿನ ಒಂದು ಹನ್ನೊಂದು ಗಂಟೆಯಲ್ಲಿ ಒಗಿತಾ ಇದ್ದೀನಿ. ಒಂಥರ ಚೆನ್ನಾಗಿರುತ್ತೆ ಮದ್ ಅಂದರೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಟೈಮಲ್ಲಿ ಬಟ್ಟೆ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ ಏನಾದರೂ ವಾಶ್ ಮಾಡಿರೋಂಥ ಬಟ್ಟೆಗಳು. ಹಾಗೆ ಊರಿಗೆ ಹೋದಾಗ ಸೀರೆ ಎಲ್ಲ ಉಟ್ಕೊಂಡಿದ್ನಲ್ವ, ಹಾಗಾಗಿ ಆ ಸ್ಯಾರಿನೂ ಎಲ್ಲ ಒಗೆದು ಮತ್ತು ಬಟ್ಟೆಗಳು ಕೂಡ ಎಲ್ಲ ವಾಶ್ಗೆ ಹಾಕಿದ್ದೆ, ಅವನು ಕೂಡ ಒಣಗಾಕ್ಕೊಂಡು ಈ ಬಟ್ಟೆಗಳೆಲ್ಲ ಒಗೆದು ಇವಾಗ ಒಣಗಾಕ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಏನೂ ಅಡುಗೆ ಮಾಡಿರಲಿಲ್ಲ ನಾನು, ಮದ್ ಬೆಳಗ್ಗೆ ಏನೋ ಮಾಡಿದ್ದಿತ್ತು, ಹಾಗಾಗಿ ಮಧ್ಯಾಹ್ನ ಸ್ಕಿಪ್ ಮಾಡಿದೆ. ಇನ್ನು ರಾತ್ರಿ ಊಟಕ್ಕೆ ಇಲ್ಲಿ ಮೂಲಂಗಿ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಆ ಮೂಲಂಗಿ ಪಲ್ಯ ಯಾವಾಗಲೂ ತುರಿದ್ಬಿಟ್ಟು ಮಾಡ್ತಾಯಿದ್ದೆ. ಅದರಲ್ಲಿರೋಂಥ ನೀರನ್ನೆಲ್ಲ ವೇಸ್ಟ್ ಮಾಡಿಬಿಟ್ರೆ ಅದರಲ್ಲಿರೋ ನ್ಯೂಟ್ರಿಷನ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗ ಸಣ್ಣದಾಗಿ ಹೆಚ್ಚಿಬಿಟ್ಟು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಮೂಲಂಗಿ ಪಲ್ಯ ತುರಿದಿರೋದೇ ಒಂಥರ ಟೇಸ್ಟ್ ಕೊಡುತ್ತೆ, ಹಾಗೆ ಹೆಚ್ಚಿರೋಂಥ ಮೂಲಂಗಿ ಪಲ್ಯನೇ ಒಂಥರ ಟೇಸ್ಟ್ ಕೊಡುತ್ತೆ. ನನಗೆ ಪರ್ಸ್ನಲಿ ತುರಿದಿರೋ ಪಲ್ಯ ತುಂಬ ಇಷ್ಟ ಆಗುತ್ತೆ. ಬಟ್ ಆವಾಗಲೇ ಹೇಳ್ದಂಗೆ ನ್ಯೂಟ್ರಿಷನ್ಸ್ ಎಲ್ಲ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಸಣ್ಣದಾಗಿ ಹೆಚ್ಚಿ ಮಾಡಿದ್ದೀನಿ. ಸೊ ನಮಗೆ ನ್ಯೂಟ್ರಿಷನ್ಸೇ ತುಂಬ ಮುಖ್ಯ ಅಲ್ವಾ ಟೇಸ್ಟ್ಗಿಂತ ಅಂತ ಅಂದ್ಬಿಟ್ಟು ಸೊ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ಆದರೆ ಎಕ್ಸ್ಪ್ಲೇನ್ ಮಾಡಿಲ್ಲ. ಕಡಾಯಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಆಮೇಲೆ ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿದ್ದೆ. ಸಾಸಿವೆ ಚಿಟಪಟ ಅಂದಮೇಲೆ ಒಂದೆರಡು ಈರುಳ್ಳಿ ಮತ್ತು ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಹಾಗೆ ಕರಿಬೇವು ಕೂಡ ಹಾಕಿ ಅದು ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಈ ಮೂಲಂಗಿ ಎಲ್ಲ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕ್ಬಿಟ್ಟು ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೆ ಬೇಯಲಿಕ್ಕೆ. ಇದರಲ್ಲೂ ವಾಟರ್ ಕಂಟೆಂಟ್ ಕಂಟೆಂಟ್ ಇರುತ್ತಲ್ವ, ಜಾಸ್ತಿ ಏನು ಬೇಕಾಗಲ್ಲ. ಉಪ್ಪು ಹಾಕ್ಬಿಟ್ಟು ನಾನು ಒಂದು ಏಳೆಂಟು ನಿಮಿಷ ಪಲ್ಯ ಬೇಯೋದಕ್ಕೆ ಪ್ಲೇಟ್ ಮುಚ್ಚಿ ಬೇಯಿಸ್ತಾಯಿದ್ದೆ. ಮಧ್ಯ ಮಧ್ಯದಲ್ಲೂ ಓಪನ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೆ, ಯಾಕೆಂದರೆ ತಳ ಹತ್ಬಿಡುತ್ತೆ ನೀರೆಲ್ಲ ಡ್ರೈ ಆಗಿಬಿಟ್ಟು ಅಂತ ಅಂದ್ಬಿಟ್ಟು ಮಧ್ಯ ಮಧ್ಯೆ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೆ. ಈಗ ಕೊನೆಯಲ್ಲಿ ಮೂಲಂಗಿ ಚೆನ್ನಾಗಿ ಬೆಂದಿತ್ತು. ಇವಾಗ ಲಾಸ್ಟಿಗೆ ಹಸಿ ಕಾಯಿ ತುರಿ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಇದಕ್ಕೆ ಗರಂ ಮಸಾಲ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಅವತ್ತು ಹಾಕಲಿಲ್ಲ, ಹಾಗೆ ಪ್ಲೈನಾಗೆ ಮಾಡಿಬಿಟ್ಟೆ. ಇವರು ಹೊಟ್ಟೆ ಹಸಿವು ಆಗ್ತಾಯಿದೆ, ಬೇಗ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಗರಂ ಮಸಾಲ ಹಾಕಲಿಲ್ಲ, ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಚಪಾತಿ ಕೂಡ ಲಟ್ಸ್ಕೊಂಡು ನಾನು ಇಲ್ಲೇ ಬೇಯಿಸ್ಕೊಂಡು ಪಲ್ಯ ಕೂಡ ಮಾಡಿದೆ. ಚಪಾತಿ ಸಾಮಾನ್ಯವಾಗಿ ಮಾಡುವಾಗ ಮನೆ ತುಂಬ ಹೊಗೆ ಸುರಿತಾ ಇರುತ್ತಲ್ಲ, ಅದನ್ನ ಅವಾಯ್ಡ್ ಮಾಡಬೇಕು ಅಂತಂದರೆ ಫಸ್ಟು ನಾವು ಚಪಾತಿ ಏನು ಲಟ್ಸಿದ್ದಾದಮೇಲೆ ಈ ತವಾಗೆ ಎಣ್ಣೆ ಹಾಕ್ದಿರ ಚಪಾತಿ ಹಾಕಬೇಕು. ಚಪಾತಿ ಹಾಕಿದ್ಮೇಲೆ ಸ್ವಲ್ಪ ಬಬಲ್ಸ್ ಬರುತ್ತೆ ನೋಡಿ, ಆವಾಗ ಎಣ್ಣೆ ಹಾಕಿದ್ರೆ ಯಾವುದೇ ರೀತಿ ಮನೇಲಿ ಒಂಚೂರು ಹೊಗೆ ಇರಲ್ಲ. ನೀವು ನೋಡ್ತಾ ಇರ್ಬೋದು, ನಾನು ಚಪಾತಿ ಬೇಯಿಸ್ತಾ ಇದ್ದೀನಿ, ಹೊಗೆ ಅನ್ನೋದೇ ತುಂಬ ಕಡಿಮೆ ಇರುತ್ತೆ, ಏನೋ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಹೊಗೆ ಇರುತ್ತೆ. ಫಸ್ಟೇ ನಾವು ತವಕ್ಕೆ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಚಪಾತಿ ಹಾಕಿದ್ರೆ ಏನಾಗುತ್ತೆ ಅಂತಂದರೆ, ನಾವು ಚಪಾತಿ ಲಟ್ಸುವಾಗ ಹಿಟ್ಟನ್ನು ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿ ಆ ಹಿಟ್ಟೆಲ್ಲ ಸೀದೋದಾಗ ಅದು ಹೊಗೆ ಅನ್ನೋದು ಮನೆ ತುಂಬ ಮುಚ್ಕೊಂಡ್ಬಿಡುತ್ತೆ. ಹಾಗಾಗಿ ಫಸ್ಟು ತವಾಗೆ ಚಪಾತಿ ಹಾಕೋದಕ್ಕೂ ಮುಂಚೆ ತವಾಗೆ ಎಣ್ಣೆ ಹಾಕಬಾರ್ದು. ಚಪಾತಿ ಹಾಕಿ ಬಬ್ಬಲ್ಸ್ ಬಂದಮೇಲೆ ಈ ರೀತಿಯಾಗಿ ಎಣ್ಣೆ ಹಾಕಿದ್ರೆ ಮನೇಲಿ ಹೊಗೆ ಸುರಿ ಅಂದರೆ ಹೊಗೆ ಎಲ್ಲ ಮುಚ್ಕೊಳ್ಳೋದು ಅವಾಯ್ಡ್ ಆಗುತ್ತೆ. ಸೊ ಇವಾಗ ಸಾಫ್ಟಾಗಿರೋಂಥ ಚಪಾತಿ ಕೂಡ ರೆಡಿ ಆಯಿತು. ಊಟ ಮಾಡಿ ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಮಂಗಳವಾರ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವರೆಕಾಯಿ ಮತ್ತು ಬಟಾಣಿ ಸೀಸನ್ ಆಗಿರೋದ್ರಿಂದ ಮೆಂತ್ಯ ಬಾತ್ನ ಮಾಡಿದ್ದೀನಿ. ಈ ಚಳಿಗೆ ರೈಸ್ ಬಾತ್ ಎಲ್ಲ ತುಂಬ ಚೆನ್ನಾಗಿರುತ್ತಲ್ವ, ಹಾಗಾಗಿ ಬಟಾಣಿ ಕೂಡ ಸೀಸನು ತಂದಿದ್ದೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ಬಟಾಣಿ ಇಷ್ಟಪಡಲ್ಲ, ರೇರಾಗೆ ಸೀಸನ್ ಬಂದಾಗ ಒಂದು ಎರಡು ಮೂರು ಸಲ ಮಾಡ್ತೀನಿ. ರೈಸ್ ಬಾತ್ಗೆ ಮೊಸರು ಬಜ್ಜಿ ಮಾಡಿದ್ದೆ, ಚಟ್ನಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನಾನು ಮಧ್ಯಾಹ್ನಕ್ಕೂ ಕೂಡ ಆಗೋಷ್ಟು ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಒಂದು ಸ್ವಲ್ಪ ನನಗೆ ವೀಡಿಯೋ ಎಡಿಟಿಂಗ್ ವಾಯ್ಸ್ ಓವರ್ ಕೊಡೋದಿತ್ತು, ಮತ್ತು ಮನೆ ಒರೆಸೋದಿತ್ತು. ಹಾಗಾಗಿ ಫುಲ್ ಮೇಲಿಂದ ಕೆಳಗಡೆವರೆಗೂ ಮಂಗಳವಾರ ದಿನ ಮನೆಯೆಲ್ಲ ಒರೆಸ್ಕೊಂಡು ಆಮೇಲೆ ಬೆಳಗ್ಗೆನೇ ಪೂಜೆ ಮಾಡ್ತಿದ್ದೆ. ತುಂಬಾ ಒಂಥರ ಕಣ್ಣೆಲ್ಲ ಉರಿ, ಬಾಡಿಯೆಲ್ಲ ಹೀಟಾಗ್ಬಿಟ್ಟಿತ್ತು. ಹಾಗಾಗಿ ಹರಳೆಣ್ಣೆ ಹಚ್ಕೊಂಡಿದ್ದೆ ಬೆಳಗ್ಗೆ. ಅದಕ್ಕೆ ಮುಸ್ಸಂಜೆ ಪೂಜೆ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ರಾತ್ರಿ ಟೈಮ್ ಏನಾದರೂ ಹರಳೆಣ್ಣೆ ಹಚ್ಕೊಂಡು ಮಲ್ಕೊಂತು ಅಂತಂದರೆ ಶೀತ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹಚ್ಕೊಂಡಿರಲಿಲ್ಲ. ಬೆಳಗ್ಗೆ ಹೊತ್ತಾದರೆ ಒಂದು ಎರಡು ಅವರ್ ಬಿಟ್ಬಿಟ್ಟು ಸ್ನಾನ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಬೆಳಗ್ಗೆ ಹಚ್ಕೊಂಡು ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿ ಇವಾಗ ಒಂದು ಐದು ಗಂಟೆಯಿಂದ ಶುರು ಮಾಡಿಕೊಂಡೆ ನಾನು ದೇವ್ರ ಪೂಜೆ ಮಾಡೋಣ ಅಂತ. ಹೂವೆಲ್ಲ ಇಟ್ಟು ಮತ್ತು ದೀಪಗಳಿಗೆಲ್ಲ ಎಣ್ಣೆ ಹಾಕ್ಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ ಒಂದು ಆರು ಆರೂವರೆ ಆರು ಮುಕ್ಕಾಲಾಯಿತು. ಹಾಗೆ ಇಲ್ಲಿ ಟಿ ವಿನಲ್ಲಿ ಗರುಡ ಪುರಾಣದ ಬಗ್ಗೆ ಹೇಳ್ತಾಯಿದ್ರು, ಅದನ್ನ ಕೇಳಿಸ್ಕೊತ ನಾನು ಕೂಡ ಪೂಜೆ ಮಾಡಿದೆ. ನೆಕ್ಸ್ಟ್ ಇವಾಗ ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಓದಬೇಕಾಗಿತ್ತು. ಹಾಗಾಗಿ ಡೇಟು ಮತ್ತು ಯಾವ ವಾರ ಓದಿದ್ದೆ ಮತ್ತು ಎಷ್ಟು ಸಲ ನೂರ ಎಂಟು ಸಲ ಓದಿದ್ದನ್ನು ಕೂಡ ನಾನು ಟಿಕ್ ಮಾಡ್ಕೊತೀನಿ.
ನಾನು ಹನುಮಾನ್ ಚಾಲೀಸ್ ಬುಕ್ಕನ್ನು ಕೂಡ ಒಂದು ಮೂರು ಪ್ಯಾರಷ್ಟು ಓದ್ಬಿಟ್ಟು ಇವಾಗ ಪದ್ಮಾವತಿ ಅಮ್ಮನವ್ರ ಸ್ತೋತ್ರನ ಓದೋಣ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಆ ಡೇಟು ಮತ್ತು ಎಲ್ಲ ಮೆನ್ಷನ್ ಮಾಡ್ಕೊತಾ ಇದ್ದೀನಿ. ಈ ಸ್ತೋತ್ರನೆಲ್ಲ ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ಒಂದು ಹತ್ತತ್ರ ಒಂದು ಟ್ವೆಂಟಿ ಮಿನಿಟ್ಸ್ ಇಲ್ಲ ಹಾಫ್ ಆನ್ ಅವರ್ ಆಗೋಗ್ಬಿಡುತ್ತೆ. ಫಾಸ್ಟಾಗಿ ಹೇಳ್ಕೊತೀನಿ ಅಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗುತ್ತೆ. ಸ್ವಲ್ಪ ನಿಧಾನಕ್ಕೆ ಹೇಳ್ಕೊತೀನಿ ಅಂದರೆ ಆರಾಮಾಗಿ ಅರ್ಧ ಗಂಟೆ ಆಗುತ್ತೆ. ಇನ್ನು ಈ ರೀತಿಯಾಗಿ ನಾನು ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆ ರಂಗೋಲಿನ ಹಾಕ್ಕೊಂಡು ಪೂಜೆ ಮಾಡಿದ್ದೀನಿ. ಇನ್ನು ಮಧ್ಯಾಹ್ನ ನಾನು ಅಡುಗೆ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ರಾತ್ರಿ ಊಟಕ್ಕೆ ಮುದ್ದೆ ಮತ್ತು ಈ ಬೇಳೆ ಪಪ್ಪು ಸಾಂಬಾರು ಮಾಡಿದ್ದೆ. ಆಂಧ್ರ ಸ್ಟೈಲ್ ಅಂತಂದರೆ ಇವನಿಗೆ, ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ ಮಸಪ್ಪು ಸಾಂಬಾರು, ಹಾಗೆ ಈ ಥರ ಬೇಳೆ ಟೊಮೆಟೊ ಪಪ್ಪು. ಇನ್ನು ಬುಧವಾರ ಬೆಳಗ್ಗೆ ನಾನು ಟಿಫನ್ಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟ್ ರವೆ ಹುರ್ಕೊಂಡು ಸಬ್ಬಕ್ಕಿ ಹಾಕ್ಬಿಟ್ಟು ಇಡ್ಲಿ ಮಾಡೋಣ ಅಂತೇಳ್ಬಿಟ್ಟು ಹಿಂದಿನ ದಿನವೇ ನಾನು ಸಬ್ಬಕ್ಕಿನ ನೆನೆಸಿದ್ದೆ ರಾತ್ರಿ. ಇವಾಗ ರವೆ ಹುರ್ಕೊಳ್ಳೋದಕ್ಕೆ ಒಂದು ಕಡಾಯಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾದ್ಮೇಲೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಬಿಟ್ಟು ಹಾಕಿದ್ದೆ. ಆಮೇಲೆ ಒಂದೆರಡು ಜಾಮೂನ್ ಬಟ್ಲಲ್ಲಿ ರವೆನ ತೊಗೊಂಡಿದ್ದೆ, ಮೀಡಿಯಮ್ ರವೆ. ಅದನ್ನು ಕೂಡ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ಫ್ರೈ ಮಾಡಿದ್ದಾದಮೇಲೆ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಸಬ್ಬಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಮೊಸರು, ಉಪ್ಪು, ಹಾಗೆ ಒಂದು ಸ್ವಲ್ಪ ಅಡುಗೆ ಸೋಡಾ ಇದೆಲ್ಲ ಹಾಕಿ ಚೆನ್ನಾಗಿ ಆ ಪರ್ಮೆಂಟೇಷನ್ ಬರುತ್ತಲ್ವ, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ ಪರ್ಮೆಂಟೇಷನ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈಗ ಸಬ್ಬಕ್ಕಿ ಹಾಕಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರವೆ ತಣ್ಣಗಾಗಿದೆ, ಹಾಗಾಗಿ ಹಿಂದಿನ ದಿನವೇ ಒಂದು ಒಂದು ಬೌಲಷ್ಟು ನಾನು ಸಬ್ಬಕ್ಕಿನ, ನೈಲನ್ ಸಬ್ಬಕ್ಕಿನ ನೆನೆಸಿದ್ದೆ. ಸಣ್ಣದು ಬರುತ್ತಲ್ವ ಪಾಯಸ ಎಲ್ಲ ಮಾಡೋದು, ಅದನ್ನು ನೆನೆಸಿದ್ದೆ. ಈಗ ಸಬ್ಬಕ್ಕಿ ಹಾಕಿ ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಈ ಕೊತ್ತಂಬರಿ ಸೊಪ್ಪುಗಿಂತ ಏನು ಸಬ್ಬಕ್ಕಿ ಸೊಪ್ಪು ಬರುತ್ತಲ್ವ, ಅದನ್ನು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಇವಾಗ ಅಡುಗೆ ಸೋಡಾ ಮತ್ತು ಉಪ್ಪನ್ನ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ದೊಡ್ಡ ಬೌಲಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಸುಮಾರು ಒಂದು ಕಾಲು ಕಾಲು ಲೀಟ್ರಿಗಿಂತ ಜಾಸ್ತಿನೇ ಇದೆ ಮೊಸರು. ಹಾಕ್ಬಿಟ್ಟು ನೀರು ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ತೆಳುವಾಗಿ ಕಲಿಸ್ಕೊತಾ ಇದ್ದೀನಿ. ಯಾಕೆಂದರೆ ರವೆ ಒಂದು ಹತ್ತು ನಿಮಿಷ ನಾವು ನೆನೆಯಕ್ಕೆ ಬಿಡಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ನೀರು ಮತ್ತು ಮೊಸರನ್ನ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ.
ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಎಷ್ಟು ಬೇಕೋ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಹಾಕಿದ್ರೆ ತೆಳುವಾಗ್ಬಿಡುತ್ತೆ ಅಂತ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ನೆನೆಯಲಿಕ್ಕೆ ಬಿಟ್ಟಿದ್ದೆ. ಅದಾದಮೇಲೆ ಇವಾಗ ಇಡ್ಲಿ ಪ್ಲೇಟ್ಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಬ್ಯಾಟರ್ನ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ನಾನು ಸ್ಟೀಮ್ನ ಮಾಡ್ಕೊತಾ ಇದ್ದೀನಿ ಇಡ್ಲಿನ. ಇವಾಗ ಇಡ್ಲಿ ಪ್ಲೇಟ್ಗೆ ಎಲ್ಲ ಎಣ್ಣೆ ಸವರ್ಕೊಂಡು ಇಡ್ಲಿ ಬ್ಯಾಟರ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಕಡೆ ನೀರು ಕೂಡ ಕಾಯಿಸ್ಕೊತಾ ಇದ್ದೀನಿ. ಈ ಇಡ್ಲಿ ಪಾತ್ರೆ ಬಂದು ನಾನು ಮೈಸೂರಲ್ಲಿ ಫಸ್ಟ್ಗೆ ಪಾತ್ರೆ ಸಾಮಾನೆಲ್ಲ ಇರಲಿಲ್ಲ, ಅವಾಗ ತೊಗೊಂಡಿದ್ದು. ಸುಮಾರು ಎರಡು ಸಾವಿರದ ಆರರಲ್ಲೇನೋ ತೊಗೊಂಡಿದ್ದು. ಇನ್ನೂ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಚೇಂಜ್ ಮಾಡ್ಬೇಕಂತ ಅಂದ್ಕೊತೀನಿ, ಅಂದರೆ ಅಲ್ಯೂಮಿನಿಯಂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಅಲ್ಯೂಮಿನಿಯಂ ಕುಕ್ಕರು ಅಂದರೆ ಇಡ್ಲಿ ಮಾಡೋಂಥ ಪಾತ್ರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಅಂದ್ಕೊಂಡಿದ್ದೀನಿ. ಆಮೇಲೆ ಬೇಡ ಸ್ಟೀಲೇ ಬೆಟ್ರು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಇನ್ನು ಇಲ್ಲಿ ಇಡ್ಲಿ ಬೇಯಲಿಕ್ಕೆ ಇಟ್ಬಿಟ್ಟು ಇಲ್ಲಿ ಹೆಲ್ದಿ ಡ್ರಿಂಕ್ನ ಮಾಡಿದ್ದೀನಿ. ಬೀಟ್ರೂಟ್, ಕ್ಯಾರೆಟ್ ಮತ್ತು ನೆಲ್ಲಿಕಾಯಿ, ಕರಿಬೇವು ಇದೆಲ್ಲ ಹಾಕ್ಬಿಟ್ಟು ರುಬ್ಬಿಟ್ಟು ಶೋಧಿಸಿದ್ದೀನಿ. ಹಾಗೆ ಕುಡಿಯೋಕ್ಕೆ ಒಂಥರ ಲೇಟ್ ಆಗಿಬಿಡುತ್ತೆ, ಕುಡಿಯೋಕ್ಕೂ ಜಾಸ್ತಿ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಶೋಧಿಸ್ಬಿಟ್ಟು ಇವಾಗ ಸರ ಆ ಗ್ಲಾಸ್ಗೆ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಇಡ್ಲಿ ಆಗಿತ್ತು, ಮಕ್ಕಳಿಗೆ ತಿನ್ನೋಕೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಲೋಟದಲ್ಲಿ ನೀರನ್ನ ಇಟ್ಕೊಂಡು ಸ್ಪೂನ್ನ ಅದರಲ್ಲಿ ಎದ್ಬಿಟ್ಟು ಈ ಥರ ಇಡ್ಲಿ ತೆಗೆದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಇಡ್ಲಿ ಎಲ್ಲ ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ತಿನ್ನೋಕ್ಕೂ ಮತ್ತು ಹೊರಡೋರಿಗೆ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕಿ ನೆಕ್ಸ್ಟ್ ಇನ್ನೊಂದು ಪ್ಲೇಟ್ಗೆ ನಾನು ಸರ್ವ್ ಮಾಡ್ಕೊತೀನಿ. ಸೊ ಇಡ್ಲಿ ಕೂಡ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ನೋಡ್ತಾ ಇರ್ಬೋದು ಇಲ್ಲಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಸಾಫ್ಟಾಗಿ ಬಂದಿತ್ತು. ಇನ್ನು ನಾನು ಅವ್ರಿಗೆ ಟಿಫನ್ ಕೊಟ್ಬಿಟ್ಟು ತುಂಬ ಸುಸ್ತು ಆಯಾಸ ಅನ್ನಿಸ್ತಾಯಿತ್ತು. ಅದಕ್ಕೋಸ್ಕರ ಎ ಬಿ ಸಿ ಜ್ಯೂಸ್ ಕುಡಿಯೋಣ. ಕುಡ್ದಿದ ತಕ್ಷಣ ಒಂಥರ ಫುಲ್ಲು ಎನರ್ಜಿಟಿಕ್ಕು, ಒಂಥರ ಮೈಂಡ್ ಕೂಡ ತುಂಬ ಫ್ರೆಶ್ ಇರುತ್ತೆ ಈ ಬೀಟ್ರೂಟ್, ಕ್ಯಾರೆಟು, ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ. ಹಾಗಾಗಿ ಆ ಟಿಫನ್ನ ನಾನು ರೆಡಿ ಮಾಡಿಟ್ಟು ಹೋಗಿ ಇವಾಗ ಕೂತ್ಕೊಂಡು ಜ್ಯೂಸ್ ಕುಡಿಯೋಣ ಆರಾಮಾಗಿ ಅಂತ ಅಂದ್ಬಿಟ್ಟು ಇವಾಗ ಬಂದು ಇಲ್ಲಿ ಸೋಫಾ ಹತ್ರ ಬಂದು ಕೂತ್ಕೊಂಡು ಇದನ್ನ ಕುಡಿತಾ ಇದ್ದೀನಿ. ನಾವು ಕುಡಿದ್ಮೇಲೆ ನನಗೆ ಒಂಥರ ಎನರ್ಜಿ ಬರುತ್ತೆ. ಇದರಲ್ಲಿ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ತುಂಬ ಹೇರಳವಾಗಿರುತ್ತಲ್ವ, ಹಾಗಾಗಿ ನಮಗೆ ಈ ಜ್ಯೂಸ್ ತುಂಬಾ ಒಳ್ಳೆಯದು. ಇದರಲ್ಲಿ ಕಾರ್ಬೋಹೈಡ್ರೇಟ್ಸು ಹಾಗೆ ಕಬ್ಬಿಣಾಂಶ ಸಾಕಷ್ಟು ಇದೆ ಇದರಲ್ಲಿ ಬೆನಿಫಿಟ್ಸು. ಆಮೇಲೆ ನನಗೆ ಅದು ನೆಲ್ಲಿಕಾಯಿ ಹಾಕಿ ಮಾಡಿರ್ತೀವಲ್ಲ, ಕುಡಿದು ಒಂದು ಸ್ವಲ್ಪ ಹೊತ್ತಿಗೆ ಫುಲ್ ಎನರ್ಜೆಟಿಕ್ಕಾಗಿ ಇರ್ತೀನಿ. ಹಾಗಾಗಿ ಕುಡಿದ್ಬಿಟ್ಟು ಬೆಳಗ್ಗೆ ಟಿಫನ್ ತಿಂದುಬಿಟ್ಟು ನಾನು ರಾತ್ರಿ ಪಾತ್ರೆ ತೊಳೆಯೋದು ಆಗಿರಲಿಲ್ಲ. ತುಂಬ ಗಾಳಿ ಚಳಿ ಇತ್ತು, ಹಾಗಾಗಿ ನೀರು ತುಂಬ ತಣ್ಣಗೆ ಬರ್ತಿತ್ತು. ಅದಕ್ಕೆ ರಾತ್ರಿ ಒಂದೆರಡು ಪಾತ್ರೆನ ಹಾಗೆ ಬಿಟ್ಬಿಟ್ಟಿದ್ದೆ. ಇನ್ನು ಬೆಳಗ್ಗೆ ಇಡ್ಲಿ ಮಾಡಿದ್ನಲ್ವ, ಇಡ್ಲಿ ಪಾತ್ರೆ ಮತ್ತು ರಾತ್ರಿ ಪಾತ್ರೆ ಎಷ್ಟೊಂದಾಗಿದೆ ನೋಡ್ತಾ ಇರ್ಬೋದು. ಇನ್ನು ಈ ಸಬ್ಬಕ್ಕಿ ಮತ್ತು ರವೆ ಇನ್ಸ್ಟೆಂಟ್ ಇಡ್ಲಿ ತುಂಬಾ ಟೇಸ್ಟಿಯಾಗಿತ್ತು. ಈ ಥರ ನನಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆಗಳು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. time table ಅಡುಗೆ ಅಂತಂದರೆ ಇಷ್ಟ ಆಗೋದಿಲ್ಲ. ನಾವೆಲ್ಲ ಅಜ್ಜಿ ಮನೇಲಿ ಬೆಳೆದಿದ್ದು. ಆ ಅಜ್ಜಿ ಏನು ಮಾಡೋರು ಅಂದರೆ time table ಅಡುಗೆ, ಈ ಸೋಮವಾರ ಈ ಬಸ್ಸಾರು, ಮತ್ತು ಮಂಗಳವಾರ ತರಕಾರಿ ಸಾಂಬಾರು, ಬುಧವಾರ ಮೊಸಪ್ಪು ಸಾಂಬಾರು, ಗುರುವಾರ ಮೊಳಕೆ ಕಾಳು ಸಾರು, ಈ ಥರ ಫಿಕ್ಸು ಅದು ಅಡುಗೆ. ಮತ್ತು ಸೀಸ್ನಲ್ಲು ತರಕಾರಿ ಏನಾದ್ರು ಬಂತಂದ್ರೆ ಬರೀ ಸೀಸನ್ ಹೋಗೋವರೆಗೂ ಅದೇ ಸಾರು ಮಾಡೋರು. ನಮ್ಮ ಕಡೆ ಎಲ್ಲ ತೊಗರಿಕಾಯಿ ಬೆಳೀತಾರೆ, ಆ ತೊಗರಿಕಾಳು ಸಾರು ಮಾಡೋದು, ಬರೀ ಆ ತೊರ್ ತೊಗರಿಕಾಳಲ್ಲಿ ಸಾಕಷ್ಟು ಏನೇನೋ ಮಾಡಿ ಮಾಡಿ ಇಡೋರು. ಅದು ನಮಗೆ ಇಷ್ಟ ಆಗ್ತಾಯಿರಲಿಲ್ಲ. ಮತ್ತು ಬೇಸಿಗೆ ಟೈಮಲ್ಲಿ ಹುಣಸೆ ಚಿಗುರು ಬರುತ್ತೆ, ಹುಣಸೆ ಚಿಗುರು ಸಾರು ಕೂಡ ಮಾಡ್ತಾರೆ. ಈ ಥರ ಸೀಸ್ನಲ್ ತರಕಾರಿಗಳ ಪದೇ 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 ಮಾಡೋರು. ಹಾಗಾಗಿ ನನಗೆ ಆ ಥರದ್ದು time table ಅಡುಗೆಗಳು ಮತ್ತು ಮಾಡಿದ್ನೇ ಅಡುಗೆ ಮಾಡೋದು ಮಾಡೋದಕ್ಕೆ ಹೋಗಲ್ಲ ಜಾಸ್ತಿ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗೆ ಅಂದರೆ ಗ್ಯಾಪ್ ತೊಗೊಂಡು ಮಾಡ್ತಿರ್ತೀನಿ. ಇವಾಗ ಇವತ್ತು ದೋಸೆ ಮಾಡಿದ್ರೆ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಈ ರೀತಿಯಾಗಿ ಇರುತ್ತೆ. ಯಾವಾಗಲೂ ಅದೇ ವಾರದ ದಿನ ಅದೇ ತಿಂಡಿ ಅಂತ ಮಾಡೋಕ್ಕೋಗಲ್ಲ. ನಮ್ಮ ಅಜ್ಜಿ ಆ ಥರ ಮಾಡ್ತಾಯಿದ್ದಿದ್ದರಿಂದ ನನಗೆ ಅದೊಂಚೂರು ಇಷ್ಟ ಆಗಲ್ಲ. ಇವ್ರು ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ, ನಿನಗೆ time table ಅಡುಗೆ ಮಾಡಿದ್ರೆ ಅಡುಗೆ ಮಾಡೋದು ಕಷ್ಟ ಅನಿಸಲ್ಲ, ಈಸಿ ಅನಿಸುತ್ತೆ. ಯಾಕೆ ಅಂದರೆ ನೀನು ಆವಾಗಲೇ ಥಿಂಕ್ ಮಾಡಿಬಿಟ್ಟು ಅಡುಗೆ ಮಾಡ್ತೀನಿ ಅಂದರೆ ಕಷ್ಟ ಆಗುತ್ತೆ. time table ಪ್ರಕಾರ ಹೋಯ್ತು ಅಂತಂದರೆ ಕೆಲಸಗಳು ಈಸಿ ಆಗುತ್ತೆ, ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಅಂತೇಳಿ ಹೇಳ್ತಾ ಇರ್ತಾರೆ ಇವರು. ಯಾರಾದರೂ ನನ್ನ ವೀಡಿಯೋ ನೋಡೋರು, ನೀವು ಅಜ್ಜಿ ಮನೇಲಿ ಏನಾದರೂ ಬೆಳೆದಿದ್ದು ಹಾಗೇ time table ಅಡುಗೆಗಳ ಏನಾದರೂ ಅಜ್ಜಿ ಮಾಡೋಂಥ ಅಡುಗೆಗಳ ತಿಂದಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಅಜ್ಜಿ ಮನೇಲಿ ನೆನ್ನೆನೋ ಮೊನ್ನೆನೋ ಬೆಳೆದಿದ್ದೀವಿ ಅಂತ ಅನ್ನಿಸ್ತಾ ಇರುತ್ತಲ್ವ. ಸುಮಾರು ಜನ ನಾನು ಕೂಡ ಅಜ್ಜಿ ಮನೇಲಿ ಬೆಳೆದಿದ್ದು, ನೀವು ಯಾವಾಗಲೂ ಅಜ್ಜಿ ಅಜ್ಜಿ ಅಂತ ಹೇಳ್ತಾ ಇರ್ತೀರಲ್ಲ ಪದ್ಮ, ಸೊ ನಮಗೆ ತುಂಬಾ ಖುಷಿ ಆಗುತ್ತೆ ನಮ್ಮ ಅಜ್ಜಿ ನೆನಪಿಸ್ತಾ ಇರ್ತೀರ, ನಮ್ಮ ಅಜ್ಜಿಗಳನ್ನ ಕೂಡ ನಾವು ನೆನಪು ಮಾಡ್ಕೊತೀವಿ ನೀವು ಅಜ್ಜಿ ಅಜ್ಜಿ ಅಂತ ಹೇಳ್ತಾ ಇರೋದ್ರಿಂದ ಅಂತೇಳ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಇರ್ತಾರೆ. ಸೊ ನಿಮ್ಮ ಮನೇಲಿ ನಿಮ್ಮ ಅಜ್ಜಿ ಈ ಥರ ಏನಾದ್ರು time table ಅಡುಗೆ ಮಾಡಿದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮ್ಮ ಮನೇಲೂ ಹೀಗೆ ಪದ್ಮ ಅಂತ ಅಂದ್ಬಿಟ್ಟು.
ಮಧ್ಯಾಹ್ನ ರೈಸ್ ಮಾಡಿಬಿಟ್ಟು ರಾತ್ರಿದು ಪಪ್ಪು ಸಾಂಬಾರು ಇತ್ತಲ್ವ, ಅದಕ್ಕೆ ಅನ್ನ ಮಾಡಿಬಿಟ್ಟು ಊಟ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಗ್ರಾಸರಿ ತರೋಣ ಅಂಥೇಳಿ ಮಗಳನ್ನ ಕರ್ಕೊಂಡು ನಾನು ಡಿ ಮಾರ್ಟ್ಗೆ ಹೋಗಿದ್ದೆ. ಆಮೇಲೆ ಯಜಮಾನ್ರು ಒಂದು ಐದು ಗಂಟೆ ಹಂಗೆ ಐದೂವರೆ ಹಂಗೆ ಕಾಲ್ ಮಾಡಿದ್ರು. ನಾವು ಹೇಳಿದ್ವಿ ಗ್ರಾಸರಿಗೆ ಹೋಗಿ ಬರ್ತೀವಿ ಅಂತ, ಅವರೇ ಕೇಳಿಸ್ಕೊಂಡಿರ್ಲಿಲ್ಲ. ಆಮೇಲೆ ಹಿಂಗೆ ಪರ್ಚೇಸ್ ಬಂದಿದ್ದೀವಲ್ಲ ಗ್ರಾಸರಿಗೆ ಅಂಥೇಳಿ ಹೇಳಿದೆ. ಆಮೇಲೆ ಅವರು ಮನೆಗೆ ಬಂದಮೇಲೆ ಬ್ಯಾಗ್ ನೋಡಿಬಿಟ್ಟು ಆಟೋದಲ್ಲಿ ಬಂದ್ರಾ ಅಥವಾ ಟೂ ವೀಲರಲ್ಲಿ ಬಂದ್ರಾ ಅಂತ ಕೇಳಿದ್ರು. ನಾನೆಲ್ಲಿ ಟೂ ವೀಲರ್ ಇದು ಆಟೋ ಯೂಸ್ ಮಾಡ್ತೀನಿ, ಟೂ ವೀಲರಲ್ಲೇ ತಾನೇ, ಎಲ್ಲಿ ಇಟ್ಕೊಂಡ್ಬಂದ್ರಿ ಅಂತಂದರು. ಮುಂದೆಗಡೆ ಇಟ್ಕೊಂಡು ಬಂದೆ ಅಂತ ಹೇಳಿದೆ. ಇಷ್ಟು ದಿನಾನೂ ಇದೇ ರೀತಿಯಲ್ಲಿ ಮಾಡ್ತಾಯಿದ್ದೀವಿ ತಾನೇ, ಎರಡು ಮೂರು ವರ್ಷದಿಂದನೂ ನಾನೇ ಹೋಗಿ ತೊಗೊಂಬರ್ತಾ ಇದ್ದೀನಲ್ಲ ಅಂತೇಳಿ ಹೇಳಿದೆ. ಇಷ್ಟೊಂದು ವೆಯ್ಟ್, ಗ್ರಾಸರಿನೂ ವೆಯ್ಟು ಮತ್ತು ಮಗಳು ಕೂಡ ವೆಯ್ಟ್ ಇರ್ತಾಳಲ್ವ, ತೂಕ ಆಗಲಿಲ್ವಾ ಅಂತ ಕೇಳಿದ್ರು. ಆಗಲೇ ಅಭ್ಯಾಸ ಹೋಗ್ಬಿಟ್ಟಿದೆ ಅಂತೇಳಿ ಹೇಳ್ತಾ ಇದ್ದೆ ಅವ್ರಿಗೆ. ಇನ್ನು ಗುರುವಾರ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತೆ ತುಂಬ ಹೀಟ್ ಅಂತ ಅನ್ನಿಸ್ತಾಯಿತ್ತು, ಹಾಗಾಗಿ ಮತ್ತೆ ಹರಳೆಣ್ಣೆ ಹಚ್ಕೊತಾ ಇದ್ದೀನಿ. ಇದು ಊರಿಂದ ತೊಗೊಂಬಂದಿದ್ದ ಹರಳೆಣ್ಣೆ, ಸುಮಾರು ಇತ್ತು, ಒಂದೆರಡು ವರ್ಷ ಆಯ್ತೇನೋ. ಸೊ ಖಾಲಿ ಮಾಡಿಬಿಟ್ಟು ಹೊಸದು ತರೋಣ ಅಂತಂದ್ಬಿಟ್ಟು ಮತ್ತೆ ಗುರುವಾರದ ದಿನ ಬೆಳಗ್ಗೆ ಇದು ಹರಳೆಣ್ಣೆ ಹಚ್ಕೊತಾ ಇದ್ದೀನಿ. ತುಂಬ ಹೀಟ್ ಆಗ್ತಾಯಿದೆ, ಕಣ್ಣೆಲ್ಲ ಒಂಥರ ಉರಿತಾ ಇರುತ್ತೆ. ಹಾಗಾಗಿ ಹರಳೆಣ್ಣೆ ಹಚ್ಕೊಂಡ್ಬಿಡೋಣ ಅಂತೇಳ್ಬಿಟ್ಟು ಬೆಳಗ್ಗೆ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಕೆಳಗಡೆ ಎಲ್ಲ ಗೇಟ್ಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿ ಇವಾಗ ಒಂದು ಎಂಟು ಕಾಲು ಎಂಟೂವರೆ ಹಂಗೆ ಬಂದು ನಾನು ಟೆರೆಸ್ ಬೆಳಗ್ಗೆನೇ ಎಳೆ ಬಿಸಿಲು ನನಗೆ ಏನು ವಿಟಮಿನ್ ಡಿ ಸಿಗುತ್ತೆ ಅಂತೇಳಿ ಯಜಮಾನ್ರು ಹೇಳ್ತಾಯಿದ್ರು. ಸೂರ್ಯನ ಕಿರಣಗಳು ಅಷ್ಟು ಫೋಕಸ್ ಆಗಿರ್ತವೆ, ಹಾಗಾಗಿ ನಿನಗೆ ವಿಟಮಿನ್ ಡಿ ಸಿಗಬೇಕು ಅಂತಂದರೆ ಬೆಳಗ್ಗೆ ಒಂದು ಏಳರಿಂದ ಎಂಟು ಮುಕ್ಕಾಲು ಒಂಬತ್ತು ಗಂಟೆವರೆಗೂ ಎಳೆ ಬಿಸಿಲು ಸಿಗುತ್ತೆ. ಆವಾಗ ನಮಗೆ ಬಾಡಿಗೆ ವಿಟಮಿನ್ ಡಿ ಸಿಗುತ್ತೆ. ಡೈಲಿ ಒಂದು ಹಾಫ್ ಆನ್ ಅವರ್ ಬಂದು ಕೂತ್ಕೋ ಅಂಥೇಳಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನಿಲ್ಲಿ ಹಾಗೇ ಬಿಸಿಲು ಕೂತ್ ಬಿಸಿಲಿಗೆ ಕೂತ್ಕೊಂಡು ಒಂದು ಎಂಟೂವರೆಯಲ್ಲಿ ತಲೆಗೆ ಎಣ್ಣೆ ಹಚ್ಕೊಂಡು ಆಮೇಲೆ ಸೋಪ್ ಹಾಕೊಂಡು ಕೈ ತೊಳ್ಕೊಂಡು ಆಮೇಲೆ ಅವರೆಕಾಳು ಎತ್ತಿಸ್ಬೇಕಾಗಿತ್ತು, ಅದನ್ನೂ ಕೂಡ ತಂದಿದ್ದೀನಿ. ಸುಮಾರು ಮೂರ್ನಾಲ್ಕು ಕೆಲಸ ಇರುತ್ತೆ ಟೆರೇಸ್ ಮೇಲೆ, ಆ ರೀತಿಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟ್ ಬೆಳಗ್ಗೆನೇ ಬಟ್ಟೆ ವಾಶ್ಗೆ ಹಾಕಿದ್ದೆ. ಅದಾದಮೇಲೆ ಇವಾಗ ಅವರೆಕಾಳು ಎತ್ತಿಸ್ಬೇಕು. ಅದಕ್ಕೂ ಮುಂಚೆ ಹರಳೆಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮನೇಲಿ ಧನಿಯಾ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಡಿಮಾರ್ಟ್ಗೆ ಹೋಗಿದ್ವಲ್ಲ, ಧನಿಯಾ ಕಾಳು ಒಂದು ಕೆ ಜಿ ಅಷ್ಟು ತಂದಿದ್ದೆ ನಾನು. ಇವಾಗ ಧನಿಯಾ ಕಾಳನ್ನು ಕೂಡ ಒಣಗಾಕ್ತಾಯಿದ್ದೀನಿ, ಬಿಸಿಲು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಇನ್ನು ಮುಸ್ಸಂಜೆ ಹೋಗ್ಬಿಟ್ಟು ಮಿಲ್ಗೆ ಹೋಗ್ಬಿಟ್ಟು ಧನಿಯಾ ಪುಡಿ ಮಾಡಿಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ಅವರೆಕಾಳು ಕೂಡ ಎತ್ತಿಸ್ಬೇಕಾಗಿತ್ತು, ಅವನು ಕೂಡ ಎಲ್ಲ ಆ ನೀರಿಂದ ತೆಗಿತಾ ಇದ್ದೀನಿ ಅವರೆಕಾಳನ್ನು ಎತ್ತಿಕ್ಸೋದಕ್ಕೆ.
ಇಲ್ಲಿ ಬೆಡ್ಶೀಟ್ ಎಲ್ಲ ವಾಶ್ಗೆ ಹಾಕಿದ್ದೀನಿ ಇನ್ನೊಂದು ರೌಂಡು, ಅವನ್ನೆಲ್ಲ ತೆಗೆದು ಒಣಗಾಕಬೇಕು. ಮತ್ತು ಧನಿಯಾ ಕೂಡ ಒಣಗಾಕಬೇಕಾಗಿತ್ತು. ಒಂದು ಮೂರು ನಾಲ್ಕು ಕೆಲಸ ಮಾಡ್ಕೊಳ್ಳೋದಕ್ಕೆ ನಾನು ಟೆರೆಸ್ ಮೇಲೆ ಬಂದಿದ್ದೀನಿ. ಮೇಯ್ನು ವಿಟಮಿನ್ ಡಿ ನನಗೆ ಸಿಗಬೇಕು ಅಂತ ಅಂದ್ಬಿಟ್ಟು ಬಿಸಿಲಲ್ಲಿ ಬಂದು ಕುತ್ಕೊಂಡಿದ್ದೆ. ಈಗ ಹಾಗೆ ಬೆಡ್ಶೀಟ್ ಕೂಡ ವಾಶ್ ಆಗ್ತದೆ, ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಇಕ್ಸೋದಕ್ಕೂ ಮುಂಚೆ ಧನಿಯಾ ಕಾಳನ್ನು ಒಣಗಾಕೊಂಬಿಡೋಣ. ಮನೇಲಿ ಧನಿಯಾ ಪುಡಿ ಇಲ್ಲ ಸಾರು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಧನಿಯಾನ ಒಣಗಾಕ್ತಾಯಿದ್ದೀನಿ. ಮೊನ್ನೆ ಸಾಂಬಾರು ಪುಡಿ ಕೂಡ ಮಾಡಿಸಿದ್ದೆ. ನಾನ್ ವೆಜ್ಗೆಲ್ಲ ನಾವು ಧನಿಯಾ ಪುಡಿ, ಅಚ್ಕಾರದ ಪುಡಿ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಆ ಧನಿಯಾ ಪುಡಿ ಇವಾಗ ಇರಲೇ ಇಲ್ಲ, ತುಂಬ ಫುಲ್ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ಧನಿಯಾನ ಬಿಸಿಲಲ್ಲಿ ಒಣಗಾಕ್ತಾಯಿದ್ದೀನಿ. ಇನ್ನು ನಾಲ್ಕು ಕಡೆಯೂ ಬಟ್ಟೆ ಆರೋಗಬಾರ್ದು ಅಂತ ಅಂದ್ಬಿಟ್ಟು ನಾಲ್ಕು ಕಡೆಯೂ ಇಟ್ ಇಟ್ಟಿಗೆ ಇಡ್ತಾಯಿದ್ದೀನಿ. ಈ ಇಟ್ಟಿಗೆ ಇಲ್ಲಿ ಒಂದು ಸ್ವಲ್ಪ ವರ್ಕ್ ಮಾಡಿಸಿದ್ವಲ್ಲ, ಆವಾಗ ಇಟ್ಟಿಗೆ ಉಳಿದಿದ್ವು, ಏನಾದರೂ ಹೋಮ ಗೀಮ ಮಾಡ್ಸೋದಕ್ಕೆ ಬರ್ತವೆ ಅಂತ ಅಂದ್ಬಿಟ್ಟು ಅಲ್ಲಿ ಇಟ್ಟಿದ್ದಾರೆ. ಇನ್ನು ನಾಲ್ಕು ಕಡೆ ನಾನು ಇಟ್ಟಿಗೆನ ಇಟ್ಬಿಟ್ಟು ಬಟ್ಟೆ ಕೂಡ ವಾಶ್ ಆಗಿತ್ತು. ಇವಾಗ ಬಟ್ಟೆನ ಒಣಗಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಕೆಲಸಗಳ ಮಾಡ್ಕೊತಾ ಇರ್ತೀನಿ. ಬಟ್ಟೆ ಫಸ್ಟು ಒಗ್ಯಕ್ಕೆ ಹಾಕಿದ್ದೆ, ಅವು ಒಣಗಾಕ್ದೆ. ಮತ್ತು ನೆಕ್ಸ್ಟು ಬೆಡ್ಶೀಟು ಒಗ್ಯಕ್ಕೆ ಹಾಕಿದ್ದೆ, ಅವನ್ನ ಒಣಗಾಕ್ದೆ. ಮತ್ತು ಧನಿಯಾ ಕಾಳು ಒಣಗಾಕಿದ್ದೆ. ಈ ರೀತಿಯಾಗಿ ಒಟ್ಟೊಟ್ಟಿಗೆ the terrace ಮೇಲೆ ಕೆಲಸ ಇತ್ತಂದರೆ ಟೆರೆಸ್ ಮೇಲೆ ಕೆಲಸ ಆದಂಗೆ ಆಗುತ್ತೆ, ಮತ್ತು ಮನೆ ಒಳಗೂ ಆದಂಗೆ ಆಗುತ್ತೆ ಅಂತಂದ್ಬಿಟ್ಟು ಇವಾಗ ಬೆಡ್ಶೀಟೆಲ್ಲ ಒಗ್ಯಕ್ಕೆ ಹಾಕಿದ್ನಲ್ವ, ತೆಗೆದು ಎಲ್ಲ ಒಣಗಾಕ್ತಾಯಿದ್ದೀನಿ. ಗಾಳಿ ಅಂತೂ ಸಿಕ್ಕಾಬಟ್ಟೆ ಇತ್ತು, ಬ ಬಟ್ಟೆಗಳೇ ಹಾರ್ಕೊಂಡು ಹೋಗ್ತವೇನೋ ಅಂತ ಅಷ್ಟು ಗಾಳಿ ಇತ್ತು. ಈ ಬಿಸಿಲು ಕೂಡ ಹಾಗೇ ಇತ್ತು, ಚೆನ್ನಾಗಿತ್ತು. ಸೊ ಇವಾಗ ಬಟ್ಟೆಗಳಿಗೆಲ್ಲ ಕ್ಲಿಪ್ ಹಾಕ್ಬೇಕು ನಾನು. ಎಲ್ಲ ಬಟ್ಟೆಗಳಿಗೂ ಇವಾಗ ಕ್ಲಿಪ್ ಹಾಕ್ಕೊಂಡು ಬರ್ತಾಯಿದ್ದೀನಿ.
ಬೆಳಗ್ಗೆ ಎಳೆ ಬಿಸಿಲು ವಿಟಮಿನ್ ಡಿ ತೊಗೊಳೋದ್ರ ಜೊತೆಗೆ ಇಲ್ಲಿ ಬಟ್ಟೆ ಕೂಡ ಒಣಗಾಕಿ ಮತ್ತು ಧನಿಯಾ ಕಾಳನ್ನೆಲ್ಲ ಒಣಗಾಕಿ, ಅದಾದಮೇಲೆ ಅವರೆಕಾಳು ಎತ್ತಿಸ್ಕೊಂಡು ಆಮೇಲೆ ಕಡಲೆಕಾಯಿ ಚಟ್ನಿ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ ಗುರುವಾರ ದೋಸೆ ಒಟ್ಟಿಗೆ. ಆ ಕಡಲೆ ಬೀಜ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಒಗ್ಗರಣೆಗೆ ಏನಾದರೂ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಕಡಲೆಕಾಯಿ ಕೂಡ ಸುಲ್ಕೊಂಡೆ. ಆಮೇಲೆ ಇವೆ ಇದೆಲ್ಲ ಮಾಡಿಕೊಂಡು ಕೆಳಗಡೆ ಹೋಗಿ ಟಿಫನ್ನ ತಿಂದಿದ್ದು, ದೋಸೆ ಮಾಡಿಕೊಂಡು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.